ಶರಣು ಶರಣಾರ್ಥಿಗಳರಿಪ್ಪ. ನೋಡ್ರಿ, ನಮ್ಮ ಬಾಯಿಗೆ ಭಾಳ ಹೊಲಸಾಗಿರ್ತೈತಿ, ಅಂದ್ರೆ ಟೇಸ್ಟ್ ಬಡ್ಸ್ ಎಲ್ಲ ಸಾಕಾಗಿರ್ತಾವೆ. ಅಂಥ ಟೈಮ್ನಾಗ ಏನಾರ ಒಂದು ತಿನ್ಬೇಕಂತ ಜಿಮ್ಗೆ ಅನಿಸ್ತಿರ್ತೈತಿ. ಬಟ್ ಈ ಹಾಳಾದ ಶುಗರ್, ವೇಟ್ ಲಾಸ್ ಮಾಡ್ಬೇಕನ್ನೋದು ಇಂಥವೆಲ್ಲ ರಿಸ್ಟ್ರಿಕ್ಷನ್ಸ್ ಇದ್ದಾಗ ತಿನ್ನಕ್ಕೆ ಆಗಂಗಿಲ್ಲ ಅಂತ ನಾವು ಅಂದ್ಕೊಂಡಿರ್ತೇವೆ. ಬಟ್ ಆ ಡಯಟ್ ಲಿಮಿಟ್ ಒಳಗೆ ಭಾರಿ ಭಾರಿ ಅಡ್ಗೆ ಮಾಡ್ಕೊಂಡು ತಿನ್ನಬೋದು. ಅದನ್ನು ನಾನು ನಿಮಗೆ ಇಲ್ಲಿ ಇವತ್ತು ತೋರ್ಸಾತೇನೆ. ಏನು ಮಸ್ತ್ ಇತ್ತಪ್ಪ ಅವ್ನು ಅವನಂತಂದ್ರೆ ಬಾಯಾಗಿಟ್ರೆ ಅಮ್ಮ ಹೇಳೋಕ್ಕಾಗೋದಿಲ್ಲ, ಆ ಪರಿ ಟೇಸ್ಟ್ ಇತ್ತು. ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಇದನ್ನ ಹೆಸರು ಕಾಳು ಮತ್ತು ಬಟಾಣಿ ಕಾಳು ಯೂಸ್ ಮಾಡಿ ಮಾಡ್ಯಾವತ್ತು ಅನ್ಸೋದೇ ಇಲ್ಲ, ಆ ಪರಿ ಟೇಸ್ಟ್ ಇತ್ತು. ಅದ್ರ ಮ್ಯಾಲೆ ಒಂದು ಸ್ವಲ್ಪ ಪುದೀನ ಚಟ್ನಿ, ಮೊಸರು, ಈರುಳ್ಳಿ ಮತ್ತು ಕರಿಬೇವು, ಒಂಚೂರು ಕೊತ್ತಂಬರಿ ಮತ್ತು ಸ್ವಲ್ಪ ಸ್ವಲ್ಪ ಇದನ್ನು ಉಪ್ಪು ಹಾಕ್ಕೊಂಡು ತಿನ್ನಕತ್ರ ಬಾಯಿ ಸಖತ್ತಾಗಿ ಹೋಗ್ಬಿಟ್ಟಿತ್ತು ನೋಡಿ. ಇದನ್ನು ಹೆಂಗೆ ಮಾಡೋದತ್ತ ನಾ ನಿಮಗೆ ಇವಾಗ ಡೀಟೇಲಂಗೆ ತೋರಿಸ್ತನು, ಕಡಿ ತನಕ ನೋಡ್ರಿ. ಮತ್ತು ಯಾರಿಗೆಲ್ಲ ನನ್ನ ಚಾನಲ್ ಬಗ್ಗೆ ಗೊತ್ತಿಲ್ಲ, ಇದು Zero Oil Cooking ಅಂಥೇಳಿ ನೀವು ದಿನನಿತ್ಯ ಮಾಡೋ ಅಡುಗೆಗಳನ್ನು ನಾನು ಇಲ್ಲಿ ಎಣ್ಣೆ ಇಲ್ಲದೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತನು. ಮತ್ತು ಅದರಿಂದ ನಾವು ಡಯಾಬಿಟಿಕನ್ನು ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ವೇಟ್ ಲಾಸ್ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತನು. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಕಡಿ ತನಕ ನೋಡಿರಿ. ಸೊ ಇಲ್ಲಿ ಏನು ಮಾಡತ್ತೇನಂದ್ರೆ ಒಂದು ಬಟ್ಲು ಹೆಸರು ಕಾಳು, ಒಂದು ಬಟ್ಲಷ್ಟು ಬಟಾಣಿ ಕಾಳು ತೊಗೊಂಡೇನಿ. ಫಸ್ಟ್ ಏನು ಮಾಡ್ತೀನಿ, ಒಂದು ಬಟ್ಲ ನೆನೆಸಿದ ಹೆಸರು ಕಾಳನ್ನ ನಾ ಮಿಕ್ಸರ್ ಜಾರಿಗೆ ಹಾಕ್ಕೊಳತ್ತನು. ಅದ ಮಿಕ್ಸರ್ ಜಾರಿಗೆ ಒಂದು ಬಟ್ಲ ಹಸಿರು ಬಟಾಣಿ ಫ್ರೆಶ್ ಅನ್ನು ತೊಗೊಂಡೇನಿ. ಈಗ ಮಾರ್ಕೆಟ್ದಾಗ ಭಾಳ ಸಿಗ್ತಾವಲ್ಲ ಅವನ್ನ ತೊಗೊಂಡೇನಿ. ತೊಗೊಂಡಿಲ್ಲ ಏನು ಮಾಡ್ತೀನಂದ್ರೆ ಗಿರ್ ಗಿರ್ ಅಂತ ಅನಿಸ್ಕೊಂಡು ಬಂದುಬಿಡ್ತೀನಿ. ಸ್ವಲ್ಪ ತರಿ ತರಿ ಇರ್ಬೇಕು, ಭಾಳ ನುಣ್ಣಗೆ ಮಾಡ್ಕೊಬೇಡ್ರಿ. ಅದಕ್ಕೆ ಒಂದು ಇಂಚು ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಚಂದಂಗಿ ರುಬ್ಕೊಂಬಂದುಬಿಡ್ತನು. ಅದೊಂದು ಸ್ವಲ್ಪ ಇಲ್ಲಿ ಕ್ಲಿಪ್ ಮಿಸ್ ಆಗೈತಿ, ಕ್ಷಮೆ ಇರಲಿ. ಮತ್ತು ಕುದಿಸಿದ ಆಲೂಗಡ್ಡೆ ಅಂದ್ರೆ ಬಟಾಟೆ ಅಂತೀವಲ್ಲ, ಅದನ್ನು ಎರಡು ತೊಗೊಂಡೇನಿ. ಚಂದಂಗೆ ಇದನ್ನು ಸ್ಮ್ಯಾಶ್ ಮಾಡ್ಕೊಂಡು ನುಣ್ಣಗೆ ಮಾಡ್ಕೊಂಡೇನಿ. ಆಲ್ರೆಡಿ ನಾ ಅದೇನು ವಟಾಣಿ ಮತ್ತು ಹೆಸರು ಕಾಳದ್ದು ಮಿಕ್ಚರ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಈ ಬಟಾಟಿನ ಹಾಕ್ಕೊಂಡು ಚಂದಂಗಿ ಕೈಲೇ ಕಲಸ್ಕೊಳತ್ತೇನಿ. ನೀವು ಕೈಲೇ ಬ್ಯಾಡ ಅಂದ್ರೆ ಚಮಚಲೆ ಕಲಸ್ಕೊಬೋದು, ಬಟ್ ಚಂದಂಗಿ ಏಕ್ ರಸ ಆಗುವಂಗೆ ಕಲಸ್ಕೋಬೇಕು, ಅದು ಭಾಳ ಇಂಪಾರ್ಟೆಂಟ. ಹಿಂಗೆ ಕಲಸ್ಕೋತ ಅದನ್ನ ಏನು ಮಾಡ್ಬೇಕಂತಂದ್ರೆ ಒಂದು ಮಿಕ್ಸರ್ ರೆಡಿ ಮಾಡ್ಕೋಬೇಕು. ಇಲ್ಲಿ ಒಂದು ಬಟ್ಟಲ ಪನ್ನೀರ್ ಹಾಕ್ಕೊಳತ್ತೇನ, ಯಾಕಂದ್ರೆ ಇದು ಹೈ ಪ್ರೋಟೀನ್ ಐತಿ. ಮತ್ತು ನೀವು ಇದನ್ನು ಬೆಳಗ್ಗೆ ತಿಂದ್ರಂದ್ರೆ ಒಟ್ಟು ಸಂಜೆ ಮಟ್ಟ ಹಸುನೂ ಆಗೋದಿಲ್ಲ, ಟೇಸ್ಟು ಇರ್ತೈತಿ, ಹೊಟ್ಟಿಗೂ ಭಾರಿ ಮಸ್ತ್ ಇರ್ತೈತಿ. ಡಯಾಬಿಟಿಕ್ ಫ್ರೆಂಡ್ಲಿ, ವೇಟ್ ಲಾಸ್ ಫ್ರೆಂಡ್ಲಿನೂ ಐತಿ. P C O D thyroid ಇರೋರು ತಿನ್ಬೋದು. ಸೊ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ನಾ ಇಲ್ಲಿ ಏನು ಮಾಡತ್ತೇನಂದ್ರೆ ಹುರಿದದ ಕಡ್ಲಿ ಹಿಟ್ಟು ಯೂಸ್ ಮಾಡ್ಕೊಳತ್ತೇನೆ. ಹಸಿದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಕಂಪಲ್ಸರಿ ಹುರಿರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಅಚ್ಚ ಖಾರದ ಪುಡಿ ಇವನ್ನೆಲ್ಲ ಹಾಕೋರಿ. ಬೇಕಾದ್ರೆ ನೀವು ಧನಿಯಾ ಪುಡಿ ಅದು ಹಾಕೋಬೋದು, ಅದು ಮಸ್ತ್ ಟೇಸ್ಟ್ ಇರ್ತೈತಿ. ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಗರಂ ಮಸಾಲ ಹಾಕೋರಿ ಮತ್ತು ಮಸ್ತ್ ಕರಿಬೇವು ಹಾಕ್ಕೊಂಡು ಕೈ ಹಾಕಿ ಚಂದಂಗಿ ಕಲಸ್ಬೇಕು. ಚಂದಂಗಿ ನಾದ್ಬೇಕು, ಹಿಟ್ಟು ಹೆಂಗೆ ನಾದ್ತೀವಲ್ಲ ಹಂಗೆ, ಬಟ್ ಅಳ್ಳಕ್ಕಿರಬಾರ್ದು, ಸ್ವಲ್ಪ ಗಟ್ಟಿ ಇರ್ಬೇಕು. ಪೂರನೂ ಗಟ್ಟಿನೂ ಇರಬಾರ್ದು, ಪೂರನೂ ಅಳ್ಳಕ್ಕೂ ಇರಬಾರ್ದು.
ಸ್ವಲ್ಪ ಮೀಡಿಯಮ್ ಹದಕ್ಕಿರ್ಬೇಕು. ಇಲ್ಲಿ ನಿಮಗೆ ನೋಡ್ರೆ ಗೊತ್ತಾಗ್ತೈತಿ, ವಡೆ ಬೋಂಡ ಮಾಡ್ತೀವಲ್ಲ ಆ ಇದು ಕನ್ಸಿಸ್ಟೆನ್ಸಿಗೆ ಇದು ಬರ್ಬೇಕು. ಸೊ ಹಿಂಗೆ ಬಂದ್ಮೇಲೆ ಏನು ಮಾಡಿರಿ, ಸ್ವಲ್ಪ ಸ್ವಲ್ಪ ಪೋರ್ಷನ್ ತೊಗೊಂಡು ಇದನ್ನು ಉಂಡೆ ಕಟ್ಕೊರಿ. ನಾ ಯಾವುದೇ ರೀತಿಯಾದಂಥ ಎಣ್ಣೆ ಮಾ ಬಳಸಂಗಿಲ್ಲ ಇಲ್ಲಿ, because ಎಣ್ಣೆ ಬಳಸೋದ್ರಿಂದ ನ್ಯೂಟ್ರಿಷನ್ ಹಾಳಾಕ್ಕವು ಅದಕ್ಕೆ. ಸೊ ಹಿಂಗೆ ತಟ್ಟೆ ಆಕಾರದಾಗ ಏನು ಮಾಡಿರಿ, ಅವತ್ರನ್ನ ಚಂದಂಗೆ ಏನು ಮಾಡಿರಿ ಹಿಂಗೆ ಮಾಡ್ಕೊಂಬಿಡ್ರಿ. ಆಮೇಲೆ ನೀವು ಇದನ್ನು ಸ್ಟೀಮ್ ಮಾಡಬೇಕಾಗ್ತೈತಿ, ಯಾಕಂದ್ರೆ ಒಳಗಿಂದ ಐಟಮ್ಸ್ ಎಲ್ಲ ಚಂದಂಗೆ ಕುದಿಬೇಕಲ್ಲ. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೀನಿ, ಇಡ್ಲಿ ಪಾತ್ರೆ ಒಳಗೆ ಇಟ್ಕೊಂಡು ಕರೆಕ್ಟ್ ಹದಿನೈದು ನಿಮಿಷ ನಾ ಇದನ್ನು ಏನು ಮಾಡ್ತೇನಪ್ಪ ಅಂತಂದ್ರೆ ಚಂದಂಗೆ ಬೇಯಿಸ್ಕೋತೇನೆ. ಓಕೆ, ಯಾಕಂದ್ರೆ ನಾವಿಲ್ಲಿ ಎಣ್ಣೆ ಇಲ್ಲದೆ ಇದನ್ನು ಆಮೇಲೆ ಚಂದಂಗೆ ಫ್ರೈ ಮಾಡ್ತೀವಲ್ಲ, ಫ್ರೈ ಮಾಡೋಂಗಿಲ್ಲ, ಆ್ಯಕ್ಚುಲಿ ಬೇಯಿಸ್ಕೊಂತೇವೆ ಒಂದು ಹಂಚ ಮೇಲೆ. ಸೊ ಅದಕ್ಕಿಂತ ಮೊದಲು ಇದನ್ನ ಚಂದಂಗೆ ಬೇಯಿಸ್ಕೊಂಡಿದ್ದೀವಂದ್ರೆ ಅಷ್ಟು ಪ್ರಾಬ್ಲಮ್ ಅನ್ಸಂಗಿಲ್ಲ. ಎಣ್ಣೆ ಕರಿದಾದ್ರೆ ಏನಾಗ್ತೈತಿ, ಡೀಪ್ ಫ್ರೈ ಮಾಡಿಬಿಡ್ತೇವೆ, ಹೌದಿಲ್ಲ? ಅದಕ್ಕೆ ಇಲ್ಲೇ ಡೀಪ್ ಫ್ರೈ ಮಾಡ್ಲಾರ್ದ ಕಾರಣಕ್ಕೆ ನಾವು ಫಸ್ಟ್ ಅದನ್ನು ಸ್ಟೀಮ್ ಮಾಡ್ಕೋಬೇಕಾಗ್ತೈತಿ. ನೋಡಿ, ಇಲ್ಲಿ ಹಿಂಗೊಂದು ತವಾ ಮೇಲೆ ಇಟ್ಕೊಂಡು ಚಂದಂಗೆ ಎರಡು ಕಡೆ ಆ ಕಡೆದು ಈ ಕಡೆ ಈ ಕಡೆದು ಆ ಕಡೆ ಬೇಯಿಸ್ಕೊಳತ್ತೀನಿ. ಸೊ ಮೊದಲು ಇದ್ರಾಗ ಏನಪ್ಪ ಅಂದ್ರೆ ಹೆಸರು ಕಾಳು ಒಂದು ಮುಡಿ, ಒಂದು ಹಿಡಿ ಅಂತಾರೆ ಏನಂತಾರಲ್ಲ, ಒಂದು ಮುಟ್ಗಿ ಅಷ್ಟು ನೀವು ಹೆಸರು ಕಾಳು ತಿಂದ್ರಂದ್ರೆ ಒಂದು ಕೆ ಜಿ ಚಿಕನ್ ತಿಂದಾಗ ಎಷ್ಟು ಪ್ರೋಟೀನ್ ಸಿಗ್ತೈತಲ್ಲ ಅಷ್ಟು ನಿಮಗೆ ಸಿಗ್ತೈತಿ. ಅಷ್ಟ ಅಲ್ದನ ಇದ್ರೊಳಗೆ ಕಬ್ಬಿನಾಂಶ ಕಡಿಮೆ ಇರ್ತೈತಿ, ಕೊಲೆಸ್ಟ್ರಾಲ್ ಕಡಿಮೆ ಇರೋದ್ರಿಂದ ತೂಕ ಕಡಿಮೆ ಮಾಡೋಕಾತು ಮತ್ತು ಶಕ್ತಿನ ಹೆಚ್ಚು ಮಾಡೋಕಾತು. ಇದು ಭಾಳ ಇಂಪಾರ್ಟೆಂಟ್. ದಿನನಿತ್ಯನೂ ನಾವು ನೆನೆಸಿದ ಹೆಸರು ಕಾಳು ತಿನ್ನೋದ್ರಿಂದ ಎಲ್ಲ ರೀತಿಯಾದಂಥ ಪ್ರೋಟೀನ್ಸ ವಿಟಮಿನ್ಸ್ ನಮಗೆ ಸಿಗ್ತಾವೆ. ಮತ್ತು ಇದ್ರಾಗ magnesium, folate, fibre, protein, vitamin C ಜಾಸ್ತಿ ಇರೋದ್ರಿಂದ ಸ್ನಾಯುಗಳಿಗೆ ಜಾಸ್ತಿ ಶಕ್ತಿ ಕೊಡ್ತೈತಿ. ಕಬ್ಬಿನ ಅಂಶ ಇರೋದ್ರಿಂದ ಇದ್ರಾಗ ಏನಾಗ್ತೈತಿ, ಅನೆಮಿಕ್ ಇರೋರ್ಗೂ ಪ್ರಾಬ್ಲಮ್ ಆಗಂಗಿಲ್ಲ, ಜಾಸ್ತಿ ರಕ್ತ ಉತ್ಪತ್ತಿ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಅಷ್ಟ ಅಲ್ತಂದ್ರೆ ಇದನ್ನು ಶುಗರ್ ಕಂಟ್ರೋಲ್ ಮಾಡೋಕ್ಕೂ ಹೆಲ್ಪ್ ಮಾಡ್ತೈತಿ. ಒಂದ ಎರಡು ನೂರ ಎಂಟು ಬೆನಿಫಿಟ್ಸ್ ಇದ್ರಾಗ ಅದಾವು. ನೀವು ಯಾವ ಕಾಳು ತಿನ್ನಲಿಲ್ಲ ಅಂತಂದ್ರು ದಿನ ಹೆಸರು ಕಾಳು ತಿನ್ನೋದನ್ನ ರೂಢಿ ಮಾಡ್ಕೊರಿ. ಆಲ್ರೆಡಿ ನಾ ಹಸಿರು ಬಟಾಣಿ ಒಳಗೆ ಏನೇನು ಬೆನಿಫಿಟ್ಸ್ ಅದಾವತ್ತು ನಾನು ಪ್ರೀವಿಯಸ್ ವೀಡಿಯೋದಾಗ ಹೇಳೇನಿ, ಅದಕ್ಕಿಲ್ಲ ಅದನ್ನು ಹೇಳಾಕತ್ತಿಲ್ಲ ನಾನು ನಿಮಗೆ. ಆ ಥರದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೇನೆ ಮತ್ತು ಇದ್ರದ್ದು ಎಲ್ಲ ಬೆನಿಫಿಟ್ಸನ್ನು ಕನ್ನಡದಾಗ ಕೆಳಗೆ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ. ಒಂದು ಸತಿ ಓದ್ರಿ ಮತ್ತು ಇದ್ರದ್ದು ಎಲ್ಲ ಬೆನಿಫಿಟ್ಸನ್ನು ನೀವು ತಿಳ್ಕೊರಿ. ಮತ್ತು ಯಾರೆಲ್ಲ ಪ್ರೆಗ್ನೆಂಟ್ ಇರ್ತೀರಿ, ಅದ್ರಾಗ ಸ್ಪೆಷಲಿ ಪಾಪು ಏನಾರ ಹೆಣ್ಣು ಪಾಪು ಇತ್ತಂದ್ರೆ ಅದರ ಬೆಳವಣಿಗೆಗೆ ಈ ಹೆಸರು ಕಾಳು ಭಾಳ ಇಂಪಾರ್ಟೆಂಟ್ ಅಂತ ಹೇಳಿ ರಿಸರ್ಚನ್ನ ಹೇಳೈತಿ. ಸೊ ಹಿಂಗೆ ಇವ್ತರ್ನ ಎರಡೂ ಸೈಡ ಚಂದಂಗಿ ಬೇಯಿಸ್ಕೊಂಡು ಏನು ಮಾಡಬೇಕು, ಒಂದು ತಟ್ಟೆ ಒಳಗೆ ತೆಗೆದು ಇಟ್ಕೊಂಬಿಡ್ರಿ. ನೀವು ಇದನ್ನು ಹಂಗನೂ ಪುದೀನ ಚಟ್ನಿ ಇಲ್ಲ ಮೊಸರಿನ ಜೊತೆ ತಿನ್ಬೋದು, ಇಲ್ಲ ನಾನು ನಿಮಗೆ ಸಲಾಡ್ ಮಾಡಿ ಸ್ಟಾರ್ಟಿಂಗ್ ವೀಡಿಯೋದಾಗ ತೋರ್ಸಿನ್ಲ ಹಾಗೂ ಮಾಡ್ಕೊಂಡು ತಿನ್ಬೋದು. ಹೆಂಗೆ ಮಾಡ್ಕೊಂಡು ತಿಂದ್ರಿ, ಟೇಸ್ಟ್ ಹೆಂಗಿತ್ತು ಅನ್ನೋದು ಕಮೆಂಟ್ದಾಗ ತಿಳಿಸ್ರಿ. ಮತ್ತು ನೀವು ಹೆಸರು ಕಾಳೊಳಗೆ ಏನೇನು ರೆಸಿಪಿ ಮಾಡ್ತೀರಿ ಅದನ್ನು ತಿಳಿಸ್ರಿ. ನಾಳೆ ಮತ್ತೊಂದು ವಿಡಿಯೋ ಒಂದಿಗೆ ನನ್ನ ನಿಮ್ಮ ಭೇಟಿವರೆಗೂ take care, love you all, bye. ಮತ್ತು ಯಾರೆಲ್ಲ ಇನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡ್ಕೊಂಡು ಬಿಡ್ರಪ್ಪ. ನಿಮ್ಮ ಸಪೋರ್ಟ್ ನನಗೆ ಭಾಳ ಇನ್ಸ್ಪಿರೇಷನ್ ಅಂದಂಗೆ ಇರ್ತೈತಿ, ಅದಕ್ಕೆ ಹೇಳತ್ತೇನೆ.